ಅಡುಗೆ ಮನೆಯ ಶುಚಿತ್ವ ಹಾಗೂ ಸುರಕ್ಷತೆಗೆ ಕೆಲವು ಆರೋಗ್ಯಕರ ಸಲಹೆಗಳು ನೋಡೋಣ. ನೀವು ಅಡುಗೆ ಮನೆಯಲ್ಲಿ ನಾವು ನಿಮಗೆ ತಿಳಿಸುವ ಈ ಕ್ರಮಗಳನ್ನು ತೆಗೆದುಕೊಂಡರೆ ಆಗ ಖಂಡಿತವಾಗಿಯೂ ಆರೋಗ್ಯವು ಚೆನ್ನಾಗಿರುವುದು. ಅಡುಗೆ ಮನೆಯು ಶುಚಿಯಾಗಿದ್ದ ವೇಳೆ ಅಲ್ಲಿ ತಯಾರಾಗುವಂತಹ ಆಹಾರವು ಆರೋಗ್ಯಕಾರಿಯಾಗಿ ಇರುವುದು. ಹೀಗಾಗಿ ಅಡುಗೆ ಮನೆಯಲ್ಲಿ ಬಳಸುವಂತಹ ಪ್ರತಿಯೊಂದು ಪಾತ್ರೆಗಳು, ಸಾಮಗ್ರಿಗಳು ಹಾಗೂ ಅಡುಗೆ ಮನೆಯ ನೆಲ, ಗೋಡೆ ಕೂಡ ಶುಚಿಯಾಗಿ ಇರಬೇಕು. ಬಿಸಿ ನೀರನ್ನು ಬಳಸಿಕೊಂಡು ಕೀಟಾಣುಗಳನ್ನು ನಾಶ ಮಾಡಬಹುದು ಎನ್ನುವುದು ನಮಗೆ ತಿಳಿದೇ ಇದೆ. ನೀರನ್ನು ಬಿಸಿ ಮಾಡಿ ಕುಡಿದರೆ ಅದರಲ್ಲಿ ಇರುವಂತಹ ಕೀಟಾಣುಗಳು ನಾಶವಾಗುವುದು. ಆದರೆ ಕುದಿಯುವ ನೀರಿಗೆ ಸಾಮಾನ್ಯ ನೀರು ಹಾಕಿದರೆ ಅದರಿಂದ ಕೀಟಾಣುಗಳು ಹೆಚ್ಚಾಗುವುದು. ಇದರಿಂದ ಆರೋಗ್ಯದ ಮೇಲೆ ಪರಿಣಾಮ ಉಂಟಾಗಬಹುದು. ಹೀಗಾಗಿ ಅಡುಗೆ ಮನೆಯಲ್ಲಿ ಕೈಗೊಳ್ಳಬೇಕಾದ ಕೆಲವು ಕ್ರಮಗಳು ಮತ್ತು ಸುರಕ್ಷತೆಯ ಸಲಹೆಗಳನ್ನು ನಾವು ನಿಮಗೆ ವಿಡಿಯೋ ಮೂಲಕ ತಿಳಿಸಲಿದ್ದೇವೆ. ಅಡುಗೆ ಮನೆಗೆ ಆರೋಗ್ಯಕಾರಿ ಸಲಹೆಗಳು. 1. ಅಡುಗೆ ಎಣ್ಣೆಯನ್ನು ಸರಿಯಾಗಿ ಆಯ್ಕೆ ಮಾಡಿ. ಭಾರತೀಯರು ಹೆಚ್ಚಿನ ಎಲ್ಲ ಅಡುಗೆಗಳಿಗೆ ಎಣ್ಣೆ ಬಳಕೆ ಮಾಡಿಯೇ ಮಾಡುವರು. ಇದರಿಂದ ಎಣ್ಣೆಯು ಆರೋಗ್ಯಕಾರಿಯಾಗಿ ಇರಬೇಕು ಮತ್ತು ಅದು ಒಳ್ಳೆಯ ಗುಣಮಟ್ಟದ್ದಾಗಿರಬೇಕು. ಅನಾರೋಗ್ಯಕಾರಿ ಎಣ್ಣೆಯಿಂದಾಗಿ ಅಪಧಮನಿ ಕಾಯಿಲೆ, ಕೊಲೆಸ್ಟ್ರಾಲ್ ಸಮಸ್ಯೆ ಮತ್ತು ಬೊಜ್ಜು ಕಾಡಬಹುದು. ಇದರಿಂದ ಸರಿಯಾದ ಗುಣಮಟ್ಟದ ಎಣ್ಣೆಯನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಮಿತವಾಗಿ ಬಳಕೆ ಮಾಡಬೇಕು. 2. ಆಹಾರವನ್ನು ಮುಚ್ಚಿಡಿ. ಫ್ರಿಜ್ ಎನ್ನುವುದು ಯಾವಾಗಲೂ ಆಹಾರಗಳನ್ನು ಸಂಗ್ರಹಿಸುವಂತಹ ಸ್ಥಳವಾಗಿರುವುದು. ಉಳಿದ ಆಹಾರವನ್ನು ಸರಿಯಾದ ರೀತಿಯಲ್ಲಿ ಮುಚ್ಚಿಟ್ಟುಕೊಂಡು ಅದನ್ನು ಡಬ್ಬದಲ್ಲಿ ಹಾಕಿಟ್ಟು ಒಳಗೆ ಇಡಬೇಕು. ಹಣ್ಣುಗಳು, ತರಕಾರಿ ಮತ್ತು ಮಾಂಸವನ್ನು ಪ್ರತ್ಯೇಕವಾಗಿ ಇಡಬೇಕು. ದೀರ್ಘ ಸಮಯದ ತನಕ ಫ್ರಿಜ್ನಲ್ಲಿ ಯಾವುದೇ ಆಹಾರವನ್ನು ಇಡಬಾರದು. ಅನಾರೋಗ್ಯಕಾರಿ ಆದ ರೀತಿಯಲ್ಲಿ ಆಹಾರಗಳನ್ನು ಶೇಖರಣೆ ಮಾಡಿಟ್ಟರೆ ಅದರಿಂದ ಕೀಟಾಣುಗಳು ನಿರ್ಮಾಣವಾಗುವುದು ಮತ್ತು ಇದರಿಂದ ಆರೋಗ್ಯಕ್ಕೆ ಹಾನಿ ಆಗಬಹುದು. 3. ರುಚಿಕಾರಕಗಳ ಬಗ್ಗೆ ಎಚ್ಚರ. ರುಚಿ ಹೆಚ್ಚಿಸಲು ಇಂದಿನ ದಿನಗಳಲ್ಲಿ ಎಲ್ಲಾ ರೀತಿಯ ಆಹಾರಗಳಿಗೆ ವಿಶೇಷವಾಗಿರುವಂತಹ ಹುಡಿಗಳು ಸಿಗುವುದು. ಆದರೆ ಇವುಗಳನ್ನು ಸರಿಯಾದ ಪ್ರಮಾಣದಲ್ಲಿ ಬಳಕೆ ಮಾಡಬೇಕು. ಇವುಗಳಿಗೆ ಹೆಚ್ಚಿನ ಪ್ರಮಾಣದ ಉಪ್ಪು, ಸಕ್ಕರೆ ಮತ್ತು ಸಂರಕ್ಷಕಗಳನ್ನು ಹಾಕುವರು. ಮನೆಯಲ್ಲೇ ನೀವು ಇಂತಹ ರುಚಿಕಾರಕವನ್ನು ತಯಾರಿಸಬಹುದು. ಮಾರುಕಟ್ಟೆಯಲ್ಲಿ ಸಿಗುವಂತಹ ರುಚಿಕಾರಗಳನ್ನು ಆದಷ್ಟು ಕಡೆಗಣಿಸಿ. 4. ಇತರ ಸಾಮಗ್ರಿಗಳ ಬಗ್ಗೆ ಗಮನವಿರಲಿ. ಕಟ್ಟಿಂಗ್ ಬೋರ್ಡ್, ಪಾತ್ರೆ ಒರೆಸುವ ಬಟ್ಟೆ ಮತ್ತು ಟೇಬಲ್ ಒರೆಸುವ ಬಟ್ಟೆಗಳ ಬಗ್ಗೆ ನೀವು ಹೆಚ್ಚು ಗಮನಹರಿಸಬೇಕು. ಇದರಲ್ಲಿ ಕೀಟಾಣು, ಶಿಲೀಂಧ್ರ ಮತ್ತು ಇತರ ಹಾನಿಕಾರಕಗಳು ಸೇರಿಕೊಳ್ಳಬಹುದು. ಅಡುಗೆ ಮಾಡುವ ಸ್ಥಳದ ಮೇಲ್ಮೈ ಮತ್ತು ಕಟ್ಟಿಂಗ್ ಬೋರ್ಡ್ನ್ನು ಸರಿಯಾಗಿ ಶುಚಿ ಮಾಡಿ ಮತ್ತು ಆಗಾಗ ಅದಕ್ಕೆ ಸೋಂಕು ನಿವಾರಕವನ್ನು ಸಿಂಪಡಿಸಿ. ಪಾತ್ರೆ ಮತ್ತು ಟೇಬಲ್ ಬಟ್ಟೆಯನ್ನು ನೀವು ಸರಿಯಾಗಿ ತೊಳೆದು ಬಳಸುತ್ತಿರಬೇಕು. ಸಸ್ಯಾಹಾರ ಮತ್ತು ಮಾಂಸಾಹಾರ ಕತ್ತರಿಸಲು ಪ್ರತ್ಯೇಕ ಬೋರ್ಡ್ ಬಳಸಿ. 5. ಮಾಂಸವನ್ನು ಸರಿಯಾದ ರೀತಿ ಸಂಗ್ರಹಿಸಿ. ಮಾಂಸವನ್ನು ಯಾವ ರೀತಿ ಸಂಗ್ರಹಿಸುತ್ತೀರಿ ಎನ್ನುವುದರ ಮೇಲೆ ನಿಮ್ಮ ಆರೋಗ್ಯವು ನಿಂತಿದೆ. ಫ್ರೀಜರ್ನಲ್ಲಿ ಫ್ರೋಜನ್ ಮಾಂಸವನ್ನು ಮಾತ್ರ ಇಡಬಹುದು. ಆದರೆ ಇದು ಡೀಪ್ ಫ್ರೀಜರ್ನಷ್ಟು ಬಲಿಷ್ಠವಲ್ಲ.
ಹೀಗಾಗಿ ಅದನ್ನು ಆದಷ್ಟು ಬೇಗನೆ ಸೇವನೆ ಮಾಡಬೇಕು. ಮಾಂಸವನ್ನು ಡಬ್ಬದಲ್ಲಿ ಸರಿಯಾಗಿ ಹಾಕಿಟ್ಟು ಅದನ್ನು ಒಣ ಮತ್ತು ತಂಪಾದ ಜಾಗದಲ್ಲಿ ಇಡಬೇಕು. 7 ದಿನಗಳ ಒಳಗೆ ಇದನ್ನು ಸೇವನೆ ಮಾಡಬೇಕು. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.